ಮಾನ್ಯ ಅಧ್ಯಕ್ಷರೇ, ಮಾನ್ಯ sunil kumar ಅವರು ಬಹಳ ಪ್ರಾಮುಖ್ಯವಾದಂಥ ಮತ್ತು ಗಂಭೀರವಾದಂಥ ಪ್ರಶ್ನೆಯನ್ನು ಇವತ್ತು ಶೂನ್ಯ ವೇಳೆಯಲ್ಲಿ ಎತ್ತಿದ್ದಾರೆ.
ಯಾಕೆ ಎಲ್ಲ ಎದ್ದಿದ್ದೀರಿ? ಕೂತ್ಕೊಳ್ಳಿ ಅಲ್ಲಿ. ಗಣೇಶ್, ರಂಗನಾಥ್,
ನಾವು ಸರ್ಕಾರ ಏನು ಕಂಪ್ಲೇಂಟ್ಸ್ ಬಂತು, ಜೊತೆಗೆ ಆ ಭಾಗದ ಜನಸಮುದಾಯದ ಒತ್ತಾಯದ ಮೇಲೆ ಇದಕ್ಕೆ ತನಿಖೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನು 19/7/25ರಲ್ಲಿ ಒಂದು SITಯನ್ನೇ ಪ್ರಾರಂಭ ಮಾಡಿ ತನಿಖೆಯನ್ನು ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ. ಈ ತನಿಖೆ ನಡೀತಾ ಇದೆ. ತನಿಖೆ ಪೂರ್ಣ ಆಗಬೇಕು, ಅದಕ್ಕೂ ಒಂದು ಕಾಲಮಿತಿನೂ ಕೂಡ ಇರುತ್ತೆ. ತನಿಖೆ ಅಂತ ಹೇಳಿದರೆ ಎಷ್ಟು ತಾವು ಹೇಳಿದಾಗೆ ನೂರಾರು ಗುಂಡಿಗಳನ್ನ ಅಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ಹಂತಕ್ಕೆ ತಲುಪಿದ ಮೇಲೆ ಖಂಡಿತವಾಗಿ SITನವರು ವರದಿಯನ್ನು ಕೊಡ್ತಾರೆ. ಆ ವರದಿ ಬಂದ ಮೇಲೆ ನಾನು ಹೆಚ್ಚಿನ ಮಾಹಿತಿಯೊಂದಿಗೆ ಉತ್ತರವನ್ನು ಕೊಡಬಹುದು. ಆದ್ದರಿಂದ ವರದಿ ಬಂದ ನಂತರ ನಾನು ಇದಕ್ಕೆ ಉತ್ತರವನ್ನು ಕೊಡ್ತೇನೆ.
ಅಲ್ಲ ಅಲ್ಲ ಇವಾಗ ಅಲ್ಲ ಅಲ್ಲ
ಮಾನ್ಯ
ಎಲ್ಲ
ಸಭಾಧ್ಯಕ್ಷರೇ, ಒಂದಲ್ಲ ಅಲ್ಲ ಒಂದೇ ಬಹಳ ಇದು ಬಹಳ
ಆಯ್ತು, ಆಯ್ತು, ಬರೆದು ಕೊಡಿ, ಕೊಡ್ತಾರೆ.
ಅಲ್ಲ ಸಭಾಧ್ಯಕ್ಷರೇ, ನಾನು ಗೃಹ ಸಚಿವರಲ್ಲಿ ಒಂದ್ ಕೇಳ್ತೀನಿ.
ಓಕೆ,
ಅನಾಮಿಕ ಸುಳ್ಳು ಹೇಳೋದು ಆಲ್ರೆಡಿ ಗೊತ್ತಾಗಿದೆ. ಎಷ್ಟು ಗುಂಡಿ ಅಂತ ತಗ್ಸೋದು?
ಆಯ್ತು,
ಈಗ
ಅಲ್ಲ, ಅನಾಮಿಕ ಎಲ್ಲೆಲ್ಲಿ ತೋರಿಸ ಎಲ್ಲ ಕಡೆ ಹೆಗ್ಗಕ್ಕಾಗುತ್ತ ಹಂಗಾದ್ರೆ?
ಈಗ
ಅವನ ಅನಾಮಿಕಗೆ ಬುರುಡೆ ಎಲ್ಲಿಂದ ಸಿಕ್ಕಿದೆ?
ಆ ಉತ್ತರ ಕೊಟ್ಟಿದ್ದಾರಲ್ಲ,
ಬುರುಡೆ ಎಲ್ಲಿಂದ ತಂದ ಅವನು?
ಈಗ ಸಭಾಧ್ಯಕ್ಷರೇ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ,
ಅಲ್ಲ, ಬುರುಡೆನ ಎಲ್ಲಿಂದ ತಂದ ಅನಾಮಿಕ?
ಎಲ್ಲ ಕೂತ್ಕೊಳ್ಳಿ ಒಂದು ನಿಮಿಷ.
ಒಂದ್
ಯಾಕೆ ಬೊಬ್ಬೆ ಹಾಕ್ತೀರಿ?
ಅಲ್ಲ, ಅವ್ನು ಬುರುಡೆ ಎಲ್ಲಿಂದ ತಗೊಂಬಂದಂತ ಗೊತ್ತಾಗಬೇಕಲ್ಲ.
ಮಿನಿಟ್, ಜಸ್ಟ್ ಒಂದ್ ಮಿನಿಟ್, ಒಂದ್ ಮಿನಿಟ್. ಈಗ ಉಸ್ತುವಾರಿ ಸಚಿವರು
ಆಯ್ತು, ಬಾ ಕೂತ್ಕೊಳ್ಳಿ.
ಎಲ್ಲಿ ಸಿಕ್ತು ಬುರುಡೆ ಅವನಿಗೆ?
ದಕ್ಷಿಣ ಕನ್ನಡದ
ಬುರುಡೆ ತೆಗಿತಕ್ಕಂಥ ಜಾಗ ಬೇಕಲ್ಲ.
ಆಯ್ತು, ಅಲ್ಲಿ ಬೊಬ್ಬೆ ಹಾಕಿದ್ರೆ ಆಯ್ತು, ನಿಂತ್ಕೊ ಕೂತ್ಕೊಂಡು ಯಾರಿಗೆ ಕೇಳ್ತಾರೆ ನಿಮ್ಮ ಬೊಬ್ಬೆಗಳು ಇಲ್ಲಿ ಸುಮ್ಮನೆ ಅನಗತ್ಯವಾಗಿ? ಇಷ್ಟು ದಿವಸ ಕಚೇರಿಯಲ್ಲಿ ಇದ್ರು, ಯಾಕೆ ಹೋಗಿ ಮಾತಾಡ್ಲಿಲ್ಲ?
ಕಾನೂನು ವ್ಯವಸ್ಥೆ ಲಾಠಿ ಚಾರ್ಜ್ ಆಗ್ತಾ ಇದೆ.
ಕಚೇರಿಯಲ್ಲಿ ಅಲ್ಲಿ ಹೋಗಿ ಮಾತಾಡ್ಬೇಕಿತ್ತು, ಆಫೀಸಲ್ಲಿ ಅಲ್ಲಿ ಮಾತಾಡಿದೆ. ಅವರು ಝೀರೋ ಪ್ರಶ್ನೆ ಎತ್ತಿದಾಗ ನೀವೆಲ್ಲ ನಿಂತೀರ ಅಂತ ಹೇಳಿದ್ರೆ
SIT ಮೇಲೆ ನಂಬಿಕೆ ಇಲ್ಲ ಅವ್ರಿಗೆ. ಸ್ವಲ್ಪ ಇರ್ರಿ.
ಇಷ್ಟು ದಿವಸ ಹೋಗಿ ಮಾತಾಡ್ಲಿಲ್ಲ ನೀವು ಯಾರು ಕೂಡ.
ಸಭಾಧ್ಯಕ್ಷರೇ, ಒಂದ್ ನಿಮಿಷ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮತ್ತೆ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಒಂದು ಹೇಳಿಕೆ ಮಾಡಿದ್ರು. ದಕ್ಷಿಣ ಕನ್ನಡ ಪೊಲೀಸ್ ಅವರೇ ಇದನ್ನ ಬಹಳ ಚೆನ್ನಾಗಿ ಪ್ರೊಸೀಡ್ ಮಾಡ್ತಾ ಇದ್ರು, ವಿಚಾರಣೆ ಮಾಡಕ್ಕೆಲ್ಲ ಅರ್ಹತೆ ಇದೆ, ಅವ್ರಿಗೆ ಕ್ಷಮತೆ ಇದೆ. ಆದರೆ ಎಡಪಂಥೀಯ ಕೆಲವು ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಅವರ ಆಗ್ರಹದ ಮೇಲೆ SIT ಮಾಡಿದೀವಿ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಚರ್ಚೆಗೆ ತಗೊಂಡು ಆಗ್ತದ ಇದು ಝೀರೋ. ನಾಳೆ ಇದನ್ನು ಚರ್ಚೆಗೆ ತಗೊಳ್ಳಿ ಬೇಕಾದ್ರೆ.
ಒಂದ್ ನಿಮಿಷ, I will complete.
ಅಲ್ಲ, ಇದು
Sir, ನಾಳೆ ಚರ್ಚೆ ಕೊಟ್ಬಿಡಿ ಇದು.
ಈಗ
ಆಯ್ತು, ನಾಳೆಗೆ ಇವತ್ತು ಬೇಡ. ನೀವು you are a senior member, you are senior.
ನಾಳೆ ಚರ್ಚೆಗೆ, ನಾಳೆ ಚರ್ಚೆ.
ಇದು ಅಗತ್ಯದ ವಿಚಾರ, ಇದು ಅಗತ್ಯದ ವಿಚಾರ ಅಂತ ಕೇಳಿಕೊಂಡೆ ಪ್ರತಿಪಕ್ಷ ನಾಯಕರು ಮತ್ತು ಸುರು ಕೇಳಿದಾಗ ಇದಕ್ಕೆ ನಾವೀಗ ಚರ್ಚೆಗೆ ಅವಕಾಶ ಮಾಡಿರೋದು ಕೊಟ್ಟಿರೋದು.
ಅಲ್ಲ, ನಾಳೆ ಚರ್ಚೆ ತಗೊಳ್ಳಿ ಸರ್, ಚರ್ಚೆ ತಗೊಳ್ಳಿ ನಾಳೆ. ನಾಳೆ ಚರ್ಚೆ ತಗೊಳ್ಳಿ.
ದಿನೇಶ್, ನಾಳೆ ಚರ್ಚೆ
ಇದಕ್ಕೆ ಬೇಕಾದ ನಾಳೆಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಮಾಡಿ, ಚರ್ಚೆ ಮಾಡ್ಲಿ, ಏನ್ ತೊಂದರೆ ಇಲ್ಲ.
ನಾಳೆ ಉತ್ತರ ಕೊಡುವಾಗ ಮತ್ತೆ ಬೇಕಾ ನಾವು ಚರ್ಚೆಗೆ ತಗೊಳ್ಳಿ. ಈಗ ಝೀರೋ ಅವರಲ್ಲ, ನೀವು ಬೇಕು ನಾಳೆ ಅವಕಾಶ ಕೊಡ್ತೇವೆ ನಾವು.
ಚರ್ಚೆ ಅಗತ್ಯ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ. ಗೃಹ ಇಲಾಖೆ ಒಳ್ಳೆ ಕೆಲಸ
ಅಧ್ಯಕ್ಷರೇ,
ಆಯ್ತು,
ಮಾಡ್ತಾ ಇದೆ, ಪೊಲೀಸ್
ಮನಬಂದಂತೆ
ಆಯ್ತು, ಮತ್ತೆ ನೀವು ನೋಡಿ
ಹೇಳ್ತಾ ಹೋಗಿದ್ದಾನೆ.
ಹರೀಶ್, ನೀವು ನಾಳೆ ಕೊಡ್ತೇನೆ, ನಾಳೆ ಚೇಂಜ್ ಮಾಡಿ ಕೊಡ್ತೇನೆ.
ಕೆಲವು ಬಹಳ ಹಿರಿಯ
ಆಯ್ತು, ಮಾತಾಡ್ ಕೇಳಿ.
ಸಮಯ ಕೊಡ್ತಾ ಇದ್ದಾರೆ. ಎಡಪಂಥೀಯರು ಪಶ್ಚಿಮ ಘಟ್ಟದಲ್ಲಿ ನಕ್ಸಲೈಟ್ ತಂದು ಹಾಕಿದ್ದು ಇದೇ
ಆಯ್ತು, ಅದು ಬೇರೆ ಪ್ರಶ್ನೆ. ಈಗ ಇದನ್ನು ಮಾತಾಡಿ ಈಗ.
ಇವತ್ತು ಅದನ್ನ ಅನುಭವಿಸಿದ್ದೇವೆ ನಾವು.
ಆಗ ಈಗ ಝೀರೋ ಅವರಲ್ಲಿ ಯಾಕೆ ಚರ್ಚೆ ಮಾಡ್ತೀವಿ?
ಇದನ್ನ ತಗೊಂಡೋಗ್ತೀರಿ ನೀವು?
ಸೀರಿಯಸ್ ಅಲ್ವಾ? ಅದೇ ಚರ್ಚೆಗೆ ಅವಕಾಶ ಬೇಕಾದ್ರೆ ನೀವು ನಾಳೆ ಚರ್ಚೆಗೆ ಅವಕಾಶ ಕೇಳಿ, ಆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ.
ಎಷ್ಟು ಉದ್ದ ತಗೊಂಡೋಗ್ತೀರಿ?
ಹರೀಶ್, ನಾಳೆ ಕೊಡ್ತೇನೆ ಚರ್ಚೆಗೆ.
ಅದ್ರಲ್ಲಿ ತಪ್ಪೇನಿಲ್ಲ.
ನಾಳೆ ಅದನ್ನ
ಅನೇಕ ಜನ ಅದನ್ನ ಒತ್ತಾಯ ಮಾಡಿದ್ದಾರೆ.
ಮಂತ್ರಿ ಅವರೇ, ದಿನೇಶ್ ದಿನೇಶ್ ಮಂತ್ರಿ ಅವರೇ, ದಿನೇಶ್ ಮಂತ್ರಿ ಅವರೇ,
ಅವ್ರೊಬ್ಬರೇ ಅಲ್ಲ, ಬಹಳಷ್ಟು ಜನ ಒತ್ತಾಯ ಅವ್ರೊಬ್ಬರೇ ಅಲ್ಲ. ನಾವು ನಿಷ್ಪಕ್ಷಪಾತವಾಗಿದ್ದೇವೆ. ನಾವು ಯಾರ ಪರನೂ ಇಲ್ಲ, ಎಡನೂ ಇಲ್ಲ, ಬಲನೂ ಇಲ್ಲ. ನಾವು ಎಲ್ರೂ ಬೇಕು ನಮ್ಗೆ. ನಾವು ಯಾರ ಮುಚ್ಚಾಕುವಂತ ಪ್ರಶ್ನೆ ಇಲ್ಲ.
ದಿನೇಶ್ ಗುಂಡೂರಾವ್
ಸತ್ಯಾಂಶ ಹೊರಗೆ ಬರ್ಬೇಕು ಅಷ್ಟೇ, ಅಷ್ಟೇ. ಸತ್ಯಾಂಶ ಹೊರಗೆ ಬರ್ಬೇಕು. ನಾವು ಅವ್ರ ಪರ ಇವ್ರ ಪರ ಅಲ್ಲ, ನ್ಯಾಯದ ಪರ, ಸತ್ಯದ ಪರ ಅಷ್ಟೇ ನಾವು.
ಸನ್ಮಾನ್ಯ ಅಧ್ಯಕ್ಷರೇ, ಗೃಹ ಸಚಿವರು ನಾಳೆ ಸ್ಟೇಟ್ಮೆಂಟ್ ಮಾಡ್ಲಿ. ನಾಳೆ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಮಾಡಿದ್ರೆ ಒಳ್ಳೇದು ಅಂತ ನಾವು ಸಲಹೆ ಎಲ್ಲರೂ ಅದಕ್ಕೆ ಒಪ್ಪಿದ್ದಾರೆ.
ನೀವು ಚರ್ಚೆ ಕೇಳಿ ಕೊಡುವ.
ಸ್ಟೇಟ್ಮೆಂಟ್ ಮಾಡೋದೇನಿಲ್ಲ ಮಾನ್ಯ ಅಧ್ಯಕ್ಷ.
ನಾಳೆ ಮಾಡೋಣ. ನಾಳೆನೇ ಹೇಳಿ ಅದು. ನಾಳೆ ಚರ್ಚೆಗೆ
SIT ವರದಿ ಬರೋವರೆಗೂ ಏನ್ ಚರ್ಚೆ ಮಾಡ್ಬೋದು?
ವರದಿ ಕೊಡಿ ಸರ್.
ನಾವು ಮಧ್ಯಂತರ
ಮಧ್ಯಂತರ ವರದಿ ತಗೊಳ್ಳಿ. ಒಂದು ವಾರ ಏನ್ ಮಾಡಿದ್ರಿ? 12 ದಿನ ಎಷ್ಟು ಗುಂಡಿ ಹಾಕಿದ್ರಿ ಸರ್? ಎಷ್ಟು ಗುಂಡಿ ಹಾಕಿದ್ರಿ? 12 ದಿನ? ಮಧ್ಯಂತರ ವರದಿ ಬರ್ಬೇಕಲ್ಲ. ದಿನಕ್ಕೊಬ್ಬರೊಬ್ಬರನ್ನ ಬುರುಡೆ ಹಿಡ್ಕೊಂಡ್ ಬಂದ್ರೆ ಹೆಂಗಾಗುತ್ತೆ?
ನೀವು ಚರ್ಚೆ ಕೇಳಿ ಕೊಡುವ.
ಒಂದು ವಾರ ತನಿಖೆ ಏನಾಗಿದೆ ಅನ್ನೋದನ್ನ ಹೇಳಿ, ಸ್ಟೇಟ್ಮೆಂಟ್ ಮಾಡಿ. ಒಂದು ವಾರದ ಏನಾಗಿದೆ ಅಂತ.
ಗುಂಡಿ ಹಾಕಿದ್ದು ಆಗಾಗ ಬಂದು ಮಾಹಿತಿ ಕೊಟ್ಟೋಗಿದಾರಲ್ಲ ತಮ್ಮ ಅಧಿಕಾರಿಗಳು ತಮ್ಗೆ.
ಇವತ್ತು ಇನ್ನೊಬ್ಬ ಬಂದು ಹೇಳಿಕೆ ಕೊಡ್ತಾನೆ, ನಾಳೆ ನಂದೊಂದು ಗುಂಡಿ ಇದೆ ಅಂತ ತೆಗಿತಾ ಕೂತ್ರೆ ನೀವು.
ಆಯ್ತು, ನೀವು ಝೀರೋ ಯಾಕೆ ತಂದ್ರಿ? ಬೇರೆ ತರಬೇಕಿತ್ತು ಚರ್ಚೆ ಮಾಡ್ಲಿಕ್ಕೆ.
ಅಲ್ಲ, ಮಧ್ಯಂತರ ವರದಿ ಕೊಡ್ಬೇಕಲ್ಲ, ಮಧ್ಯಂತರ ವರದಿ.
ಕಾಲಿಂಗ್ ಅಟೆನ್ಷನ್ ಅಲ್ಲಿ ಬೇರೆ ಚರ್ಚೆ ಮಾಡ್ಬೇಕಿತ್ತಲ್ಲ.
ನಾಳೆ
ಈಗ ಶೂನ್ಯದಲ್ಲಿ ನೀವು ತಂದು ಚರ್ಚೆ ಮಾಡಿ ಕೇಳಿ, ನೀವು ಚರ್ಚೆ ಕೇಳಿ, ನೀವು ಚರ್ಚೆಗೆ ಹರೀಶ್ ಭಾಯ್ ಚರ್ಚೆ ಕೇಳಿ ನೀವು.
ಅಧ್ಯಕ್ಷರೇ, ನೀವು ನನಗೆ ಮಾತಾಡಿ.
8 ಅವರ್ಸ್ SIT ಅವ್ರ ಜೊತೆ ಇರ್ತಾನೆ. ಇನ್ ಮಿಕ್ಕಿದ ಟೈಮ್ ಎಲ್ಲಿರ್ತಾನೆ ಅಂತ ಗೊತ್ತಿಲ್ಲ. ಅವ್ನು ಪ್ರತಿ ದಿವಸ ಹೊಸ ಹೊಸ ತಗೊಂಡ್ಬರ್ತಾನೆ. Who is directing?
ಅಧ್ಯಕ್ಷರೇ,
ಇದು ಪ್ರಶ್ನೆ. It should not become a command performance.
Okay, ಮಾನ್ಯ ಪ್ರತಿಪಕ್ಷ ನಾಯಕರು.
Should not become a command performance.
ಆಮೇಲೆ ಆಮೇಲೆ ಒಂದು ವಾರ ಮುಗಿದ ನಂತರ ಅವ್ರು ಮಾನಸಿಕ ಅಸ್ವಸ್ಥ
ಯಾವ ಡೈರೆಕ್ಷನ್ ಆಗ್ತಾ ಇದೆ? ನೀವು
ಆಯ್ತು, ಮತ್ತೆ ಚರ್ಚೆ ಮಾಡ್ತಾ
ಇಲ್ಲಿಯ ತನಕ ತೇಜೋವಧೆ ಮಾಡಿ ಮುಗಿದ್ಬಿಡುತ್ತೆ.
ಅವ್ನು ಯಾರು
ಆಮೇಲೆ ಅವ್ನು ಮೆಂಟಲ್ ಅಂತ ಹೇಳ್ಬಿಡ್ತೀರ ಅಷ್ಟೇ.
ಯಾವ್ದು ರೀತಿ?
ಆಯ್ತು, ಚರ್ಚೆ ದಿನೇಶ್ ಅವರೇ.
ಅಷ್ಟೇ. ಕೊನೆ ತನಿಖೆ ಮುಗೀತು, ಅವ್ನು ಮೆಂಟಲ್ ಇದ್ದ, ಅದಕ್ಕೆ ಏನು ಮಾಡಕ್ಕಾಗುತ್ತೆ ಅಂತ ಹೇಳ್ಬಿಡ್ತೀರಿ.
ಅವ್ರು ಹೇಳುವ ಹೊಸ ಹೊಸ ವಿಚಾರಗಳು ಸತ್ಯವಾ?
ನೋಡಿ, ಇದಕ್ಕೆಲ್ಲ ಚರ್ಚೆಗೆ ಅವಕಾಶ ಕೊಡುವ.
ಧಾರ್ಮಿಕ
ನೀವು ನಾವು ಚರ್ಚೆ ಕೇಳಿ ಅವ್ರೆ.
ಎಷ್ಟು ದಿನದಿಂದ ಮೀಡಿಯಾದಲ್ಲಿ ಇವತ್ತು ಧರ್ಮಸ್ಥಳದ ಬಗ್ಗೆ
ಅಪಪ್ರಚಾರ ಮಾಡಕ್ ಹೋಗ್ಲೂ ಇಲ್ಲ,
ಆಯ್ತು, ಅದು ಈಗ ನೀವು ಮಾತಾಡಿದ ಝೀರೋ ಅವರಲ್ಲಿ ಯಾಕೆ ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ?
ಮಾಡಿದೀವಿ ಅಷ್ಟೇ.
ಯಾಕೆ ಚರ್ಚೆ ಕೇಳಿ ಅಂತ ನೀವು ಕೇಳಿ ಕೊಡಿ, ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ? ಅವರು ಝೀರೋ ಅವರಲ್ಲಿ ಪ್ರಸ್ತಾವನೆ ಮಾಡಿದಾಗ ನೀವು ಚರ್ಚೆಗೆ ನಿಂತರಾಗ್ತದ?
ಮನ ಬಂದಂತೆ
ನೀವು ರೈಟಿಂಗ್ ಅಲ್ಲಿ ಕೊಡಿ, ನೀವು ಸೀರಿಯಸ್.